ನಾನು ಎಲ್ಲಿ ಹೋದರೆ ಸಹ ನಿಮ್ಮೂರಿನ ಕಲ್ಲಂಗಡಿ ಹಣ್ಣಿಲ್ವಾ ಅಂತ ಕೇಳ್ತಾ ಇದ್ದಾರೆ.
ಕಲರ್ಗೆ ಹಾಗೆ ಇಂಜೆಕ್ಷನ್ ಆಗಲಿ ಅಂಥದ್ದೇನು ಕೊಡ್ತಾ ಇಲ್ಲ. ಬೀಜದ ಏನು ಗುಣ ಇದೆ ಅದೇ ನ್ಯಾಚುರಲ್ ಕಲರ್ ಬರ್ತದೆ. ಪ್ರಾಮಾಣಿಕವಾಗಿ ಹೇಳ್ತಾ ಇಂಜೆಕ್ಷನ್ ಕೊಟ್ಟು ಯಾವುದಿಲ್ಲ. ನಮ್ಮ ಹತ್ರ ಬೇಕಿದ್ರೆ ಯಾರು ಚೆಕಪ್ ಮಾಡ್ಬೋದು. ಇವ್ರು ಅವ್ರು ಬೇಕಿದ್ರೆ ಬೀಜ ಹಾಕುವಂಥ ಕಟಾವರೆಗೂ CC camera ಹಾಕಿ ಅಲ್ಲಿ ಜನ ಬಿಟ್ಟು ಚೆಕಪ್ ಮಾಡಿ ನಾವು ಯಾವ
ನಮ್ಮ great person of our village.
ತುಂಬ ದೂರದಿಂದ ಕೆಲವರು ಅವ್ರು ಹುಡುಕಿಕೊಂಡೇ ಬರ್ತಾರೆ, ಸುರೇಶ್ ನಾಯ್ಕರ ಅಂಗಡಿ ಹೋಗ್ಬೇಕು, ಅಲ್ಲಿ ತರಕಾರಿ.
ಹಿರಿಯಡ್ಕಕ್ಕೆ ಬರುವವರೆಲ್ಲ ಕಲ್ಲಂಗಡಿ ತಿಂದೇ ಹೋಗಬೇಕೆನ್ನುವ ಆಸೆ ಇದೆ ನನಗೆ.
ನಮ್ಮೂರಿನ ಹೆಮ್ಮೆ ಅವರು, ಹೆಮ್ಮೆಯ ಕೃಷಿಕ ಅವರು.
ಓಯ್ ನಮಸ್ಕಾರ ಮಾರೆ, ನಾವಿವತ್ತು ಹೊರಟಿದ್ದು ಎಲ್ಲಿ ಗೊತ್ತಾ? ಇತ್ತೀಚೆಗೆ ಉಡುಪಿಯಲ್ಲಿ ಫಲಪುಷ್ಪ ಪ್ರದರ್ಶನವನ್ನು ನಡೆದಿತ್ತು. ಅಲ್ಲಿ ಹಿರಿಯಡ್ಕದ ಸುರೇಶ್ ನಾಯಕ್ ಎನ್ನುವ ಕೃಷಿಕರೋರ್ವರು ಬೆಳೆದಿರುವಂತಹ Colour Colour Watermelon ಬಹಳಷ್ಟು ಖ್ಯಾತಿಯನ್ನ ಪಡ್ಕೊಂಡಿತ್ತು. ಅಷ್ಟು ಮಾತ್ರ ಅಲ್ಲ, ಜನರು ಕೂಡ ಈ ಒಂದು Watermelon ಅನ್ನ ಪರ್ಚೇಸ್ ಮಾಡಬೇಕು ಅಂತ ಹೇಳಿ ಮುಗಿ ಬೀಳ್ತಾ ಇದ್ರು. ಆವಾಗ ಹೋಗಿ ನಾನು ನೋಡಿದ್ದು ನಮ್ಮ ಸುರೇಶ್ ನಾಯ್ಕರನ್ನ. ಇವರು ಮೊದಲಿಂದನೂ ಗುರ್ತಾ ಇದ್ದದ್ರಿಂದ ಇವರ ಶಾಪಿಗೆ ಒಮ್ಮೆ ಹೋಗಿ ಈ Watermelon ಬಗ್ಗೆ ಕೇಳ್ಕೊಂಡು ಬರಲೇಬೇಕು ಅಂತ ಹೇಳಿ ನಾವು ಹೊರಟಿರುವಂತದ್ದು ಹಿರಿಯಡ್ಕದ ಮಹಾಲಿಂಗೇಶ್ವರ ದೇವಸ್ಥಾನದಿಂದ ಮುಂದೆ ಬರುವಾಗ ಆ ಜಂಕ್ಷನ್ ಅಲ್ಲಿ ಇರುವಂತದ್ದು ಇವರ ಒಂದು ತರಕಾರಿ ಶಾಪ್. ಇವರ ಫಾರ್ಮ್ಗೆ ಮತ್ತೊಂದಿನ ಹೋಗುವ ಅಂತ ಹೇಳುವ ಆಲೋಚನೆಯನ್ನ ಮಾಡಿ ಶಾಪಲ್ಲೇ ಈ ಲಾಗನ್ನ ಮಾಡಬೇಕು ಅಂತ ಹೇಳಿ ನಾವು ಇಲ್ದದ್ದು ಹಿರಿಯಡ್ಕದ ಶಾಪ್ ಮುಂದೆ. ನೋಡುವಾಗ ಶಾಪಲ್ಲಿ ಈ ಒಂದು ವಾಟರ್ಮೆಲನ್ಗಳ ರಾಶಿಯನ್ನ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಈ ಕಲರ್ಫುಲ್ Watermelon ಅನ್ನ ಪರ್ಚೇಸ್ ಮಾಡಬೇಕು ಅಂತ ಹೇಳಿ ಇಲ್ಲಿನ ಜನ ಮಾತ್ರ ಅಲ್ಲ, ಬ್ಯಾಂಗ್ಳೂರಿಂದ ಬಂದಂತಹ ಟೂರಿಸ್ಟ್ಗಳು ಸಹ ಕಾರನ್ನ ನಿಲ್ಲಿಸಿ Watermelon ಅನ್ನ ಪರ್ಚೇಸ್ ಮಾಡ್ತಾ ಇದ್ರು. ಹಾಯ್, ಹಲೋ, ನಮಸ್ತೆ, welcome back to my YouTube channel Content Diaries by Sneha Pai. So ನಾವು ಇವತ್ತು ನಮ್ಮ ಹಿರಿಯಡ್ಕದಲ್ಲಿರುವಂತಹ, ಉಡುಪಿ ಜಿಲ್ಲೆಯ ಹಿರಿಯಡ್ಕದಲ್ಲಿರುವಂತಹ ಸುರೇಶ್ ನಾಯಕ್ ಇವರ ಶಾಪಲ್ಲಿ ಇದ್ದೇವೆ. ಇತ್ತೀಚೆಗಷ್ಟೇ ನಡೆದ ಒಂದು ಫಲಪುಷ್ಪ ಪ್ರದರ್ಶನದಲ್ಲಿ ಬಹಳಷ್ಟು ಬೇಡಿಕೆಯನ್ನ ಪಡೆದುಕೊಂಡಂತಹ yellow colour and orange colour watermelon. ನಾವು ಸಾಮಾನ್ಯವಾಗಿ ರೆಡ್ ಕಲರ್, ಮರೂನ್ ಕಲರ್ ತರ Watermelon ಅನ್ನ ತಿಂದಿರ್ತೇವೆ. ಆದ್ರೆ ಅದರಲ್ಲೂ ಕೂಡ ಒಂದು yellow and orange colour watermelon ಅನ್ನ ತಿನ್ನುವಾಗ ಬಹಳಷ್ಟು ಖುಷಿ ಆಗ್ತಾ ಇತ್ತು. Because colourful ಆಗಿರುವಂತಹ Watermelon ಅಂತ ಹೇಳುವಾಗ ಅದನ್ನು ನೋಡುವಾಗಲೇ ಖುಷಿ ಆಗ್ತಿತ್ತು. ಆ್ಯಂಡ್ ಜನರು ಕೂಡ ತುಂಬಾ ಬೇಡಿಕೆಯಿಂದ ಇದನ್ನ ಪರ್ಚೇಸ್ ಮಾಡ್ತಾ ಇದ್ರು. ಸೊ ಇದರ ಒಂದು ವಿಶೇಷತೆ ಬಗ್ಗೆ ಆ್ಯಂಡ್ ಇವರು ಈ ಒಂದು ಶಾಪನ್ನು ಬಹಳಷ್ಟು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಬರೀ Watermelon ಅಲ್ಲ, ವಿವಿಧ ಬಗೆಯ ತರಕಾರಿಗಳು ಇಲ್ಲಿ ಲಭ್ಯ ಇದೆ ಅಂತೆ. ಸೊ ಸುರೇಶ್ ನಾಯ್ಕ್ ಅವರನ್ನು ಕೂಡ ಒಮ್ಮೆ ಮಾತಾಡ್ಸೋಣ, Watermelon ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಳೋಣ. ಶಾಪಿಗೆ ಬಂದಾಗ ಇವರು ಈ ಒಂದು Watermelon ಅನ್ನ ಕಟ್ ಮಾಡುವಾಗ ಚಿಕ್ಕದಿಂದ Watermelon ಬೇಕು ಅಂತೇಳಿ ಹಾತೊರೆಯುತ್ತಾ ಅಮ್ಮನ ಹತ್ರ ಕೇಳ್ತಾ ಕೇಳ್ತಾ Watermelon ಅನ್ನ ತಿಂತಾ ಇರುವಂತ ನೆನಪಾಯ್ತು. ಅದರಲ್ಲೂ ಕೂಡ ಇವಾಗ ಸಿಗ್ತಾ ಇರುವಂತಹ orange and yellow colour watermelon ಅನ್ನ ನೋಡಿ ಅಬ್ಬಬ್ಬ ಬಾಯಲ್ಲಿ ನೀರು ಬಂದದಂತೂ ನಿಜ. ಕಟ್ ಮಾಡಿರುವ Watermelon ಅನ್ನ ನಮಗೆ ತಿನ್ಲಿಕ್ಕೆ ಸಮೇತ ಕೊಟ್ರು. ಯಬ್ಬ, ಎಷ್ಟು ರುಚಿಯಾಗಿತ್ತು ಅಂತ ಹೇಳಿದ್ರೆ.
ಇದು ಜ್ಯೂಸ್ ಒಳಗೆ.
ಹೇಗುಂಟು?
ಸೂಪರ್ ಜ್ಯೂಸ್ ಉಂಟಲ್ಲ, ಸೂಪರ್ ಉಂಟು.
ಹೀಗೆ ನಗುಮೊಗದಿಂದ ಗ್ರಾಹಕರನ್ನ ಆಕರ್ಷಿಸ್ತಾ ಅವರಿಗೆ ನಗುಮೊಗದ ಸೇವೆಯನ್ನ ಕೊಡುವಂತಹ ಇಂತಹ ಒಬ್ಬ ಕೃಷಿಕರನ್ನ ಖಂಡಿತವಾಗಿ ಮೆಚ್ಚಲೇಬೇಕು. ಅಷ್ಟೇ ಅಲ್ಲ, ಮಾರಾಟ ಮಾಡುವ ಪ್ರತಿಯೊಂದು ವಸ್ತುವಿನ ಬಗ್ಗೆ ಸ್ಪಷ್ಟವಾದ ವಿವರಣೆಯನ್ನ ಕೂಡ ಜನರಿಗೆ ನೀಡ್ತಾ ಅವರ ಖುಷಿಗೆ ಕೂಡ ಇವರು ಭಾಜನರಾಗ್ತಾ ಇದ್ದಾರೆ.
ನಾವಿವತ್ತು ಹಿರಿಯಡ್ಕದಲ್ಲಿರುವಂತಹ ಸುರೇಶ್ ನಾಯ್ಕ್ ಅವರ ಶಾಪಲ್ಲಿ ಇದ್ದೇವೆ. ಸೊ ಮೊನ್ನೆ ನಾವು ಇತ್ತೀಚೆಗೆ ನಡೆದಿರುವಂತಹ ಒಂದು ಫಲಪುಷ್ಪ ಪ್ರದರ್ಶನದಲ್ಲಿ ಬಹಳಷ್ಟು ಕೇಳಿದ್ವಿ ವಾಟರ್ಮೆಲನ್ಗಳ ಬಗ್ಗೆ. ಅದು ಸಹ colour colour watermelon, yellow and orange watermelon ತುಂಬಾನೇ ಫೇಮಸ್ ಆಗಿತ್ತು. ಸೊ ಸರ್, ನೀವು ಈ ಒಂದು ಕೃಷಿಯ ಒಂದು ಪ್ರಧಾನವಾಗಿದ್ದೀರಾ ಈ ಕೃಷಿಯ ಹಿಂದೆ ಅಂತ ಹೇಳುದು ತಿಳಿದು ಬಂತು. ಸೊ ಈ ಒಂದು ಆರೆಂಜ್ ಮತ್ತೆ ಯೆಲ್ಲೋ Watermelon ಅಂತ ಹೇಳಿದ್ರೆ ಯಾವ ರೀತಿಯ ಕೃಷಿ ಇದು ಅಂತ ಹೇಳ್ತೀರಾ?
ಮುಂಚಿನಿಂದ ಕೂಡ ಇಲ್ಲಿ ಕೆಂಪು ಕಲ್ಲಂಗಡಿಯನ್ನು ಬೆಳೀತಿತ್ತು, ಒಳಗಡೆ ಕೆಂಪು.
ಹಾ
ಇದು ಬೇರೆ ನಾವೊಂದು ಕೃಷಿ ಮೇಳಕ್ಕೆ ಹೋದಾಗ ಅಲ್ಲಿ ಎಕ್ಸಿಬಿಷನಲ್ಲಿ ನೋಡಿ ಪೂನಾದಲ್ಲಿ, ಆನಂತರ ನಾವು ಕಂಪನಿಯವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಬೀಜ ತರಿಸಿ ಇಲ್ಲಿ 2-3 ವರ್ಷದ ಹಿಂದೆ ನಾವು ಕಲ್ಲಂಗಡಿಯನ್ನು ಬೆಳೆದಿತ್ತು. ನಾವು ಕೃಷಿ ಮೇಳ ಮಾಡಿತ್ತು ಹಿರಿಯಡ್ಕದಲ್ಲಿ, ಆವಾಗ ಎಲ್ಲೋ ಕಲ್ಲಂಗಡಿ, ಆನಂತರ ಹೊರಗಡೆ ಎಲ್ಲ ಒಳಗಡೆ ಕೆಂಪು, ಆನಂತರ ಈ ವರ್ಷ ಆರೆಂಜ್ ಕಲ್ಲಂಗಡಿಯನ್ನು ಹಾಕಿದ್ದೇವೆ.
ಹಾ ಹಾ ಹಾ
ಇದು ತುಂಬ ಚೆನ್ನಾಗಿದೆ ತಿನ್ನಲಿಕ್ಕೆ, ತುಂಬ ರುಚಿಕರವಾಗಿದೆ. ಹಾಗಾಗಿ ಬೇರೆ ಬೇರೆ ಜಿಲ್ಲೆ ಬೇರೆ ಬೇರೆ ಇದರಿಂದಲೂ ತುಂಬ ಬೇಡಿಕೆ ಇದೆ.
ಓಕೆ
ಅದಕ್ಕೆ ಅನುಗುಣವಾಗಿ ನಾವು ಹಿರಿಯಡ್ಕದಲ್ಲಿ ಈಗ ನೇರ ಗ್ರಾಹಕರಿಗೆ, ಕೃಷಿಕರಿಂದಲೇ ಗ್ರಾಹಕರಿಗೆ ಮಾರಾಟ ಮಾಡ್ತಿದ್ದೇವೆ.
ಓಕೆ, ನೀವೆಂದ್ರೆ ಈ ಒಂದು ಬೀಜವನ್ನ ನೀವು ಬೇರೆ ಕಡೆಯಿಂದ ತಂದ್ರಿ ಅಂತ ಹೇಳಿದ್ರಿ.
ಹೌದು,
ಸೊ ಮೂಲತವಾಗಿ ಎಲ್ಲಿಯ ಒಂದು ತಳಿ ಅಂತೆ ಇದು?
ಇದು ಅವರು ಹೇಳಿದಾಗ ನಮಗೆ ಕಂಪನಿಯವರು ಹೇಳಿದ್ದು ತೈವಾನ್ ವೆರೈಟಿ, ತೈವಾನ್ನ ಬೀಜವನ್ನು ಇಲ್ಲಿ ಪೂನಾದಲ್ಲಿ ಮಹಾರಾಷ್ಟ್ರದಲ್ಲಿ ತಂದು ಅದನ್ನು ಇಲ್ಲಿ ಡೆವಲಪ್ಮೆಂಟ್ ಮಾಡ್ತಿದ್ದಾರೆ ಈಗ.
ಹಾ
ಆ ನಂತರ ರೈತರಿಗೆ ಮಾರಾಟ ಮಾಡ್ತಿದ್ದಾರೆ ಈಗ
ಓಕೆ, ಸೊ ಇಲ್ಲಿ ನೀವೀಗ ಶಾಪಲ್ಲಿ ಈ ಒಂದು Watermelon ಅನ್ನ ಎಲ್ಲರಿಗೂ ಕೂಡ ಅಂದ್ರೆ ಕೃಷಿಕರಿಂದ ಡೈರೆಕ್ಟ್ ಆಗಿ ಕಸ್ಟಮರ್ಗೆ ಕೊಡ್ತಾ ಇದ್ದೀರಾ ನೀವು.
ಗ್ರಾಹಕ. ಹೌದು,
ಗ್ರಾಹಕರ ಒಂದು ಬೇಡಿಕೆ ಹೇಗಿದೆ ಅಂತ ಹೇಳ್ತೀರಾ?
ತುಂಬ ಅಂದರೆ ನಾವು ಆಲ್ರೆಡಿ ಈಗ ಮೊನ್ನೆ ಒಂದು ನಮ್ಮ ಹತ್ರ ಒಂದು 20 ಟನ್ ಕಲ್ಲಂಗಡಿ ಇತ್ತು, 4 ದಿನದಲ್ಲಿ ಖಾಲಿಯಾಗಿದೆ.
ಹಾ
ಬೇರೆ ಬೇರೆ ಈಗಲೂ ಪಾಪ ಒಂದು ಕಲ್ಲಂಗಡಿಗೋಸ್ಕರ ಬೇರೆ ಬೇರೆ ತಾಲೂಕು ಇರ್ಬೋದು, ಬೇರೆ ಬೇರೆ ದೂರದಿಂದ ಇಲ್ಲಿಂದ 100-200 ಕಿಲೋಮೀಟರ್ ದೂರದಿಂದ ಬಂದು ಖರೀದಿ ಮಾಡ್ತಿದ್ದಾರೆ.
ಓಕೆ
ಕೃಷಿಗೆ ತುಂಬ ಪ್ರೋತ್ಸಾಹ ಕೊಟ್ಟಾಗಿದೆ ಇದು ವಾತಾವರಣ ನೋಡುವಾಗ. ಇದೇ ರೀತಿ ಆದರೆ ಇನ್ನೂ ಮುಂದೆ ಕೃಷಿ ಬೇರೆ ಡೆವಲಪ್ಮೆಂಟ್ ಆಗ್ಬೋದು ನಮ್ಮ ಅನಿಸಿಕೆ.
ಓಕೆ, ಓಕೆ, ಹಾಗೆ ನೀವು ಬೇರೆ ಕೃಷಿಗಳನ್ನ ಕೂಡ ಮಾಡ್ತೀರಾ, ಬೇರೆ ತರಕಾರಿಗಳನ್ನ ಕೂಡ ಬೆಳಿತೀರಾ. ಆದ್ರೆ ವಾಟರ್ಮೆಲನ್ಗೆ, ಅದರಲ್ಲೂ ಕೂಡ ಈ ಆರೆಂಜ್ ಮತ್ತೆ ಯೆಲ್ಲೋ Watermelon ಏನ್ ಬೆಳೀತಾ ಇದ್ದೀರಾ, ಇದಕ್ಕೆ ಯಾವ ರೀತಿಯ ಹವಾಮಾನ ಸೂಕ್ತ ಅಂತ ಹೇಳ್ತೀರಾ?
ಇದಕ್ಕೆ ತಂಪು ವಾತಾವರಣ ಇದ್ದರೆ ಒಳ್ಳೆಯದು. ಬೇರೆ ಕೃಷಿಗೆಲ್ಲ ತಂಪು ಚಳಿ ಇರಬಾರ್ದು, ಇದಕ್ಕೆ ಸ್ವಲ್ಪ ಚಳಿ ವಾತಾವರಣ ಇದ್ದರೆ ಇದು, ಇಲ್ಲದ್ರೆ ಬೇಸಿಗೆಗೆ ತುಂಬ ಇದು ಡ್ಯಾಮೇಜ್ ಬರುವ ಲಕ್ಷಣ ಉಂಟು.
ಓಕೆ,
ಅದು ಕೂಲಿಂಗ್ ಏರಿಯಾದಲ್ಲಿ ಜಾಸ್ತಿ ಬೆಳೀತದೆ, ತುಂಬ ಸೆಕೆ ಇದ್ದರೆ ತುಂಬ ಡ್ಯಾಮೇಜ್ ಬರುತ್ತೆ.
ಅಂದ್ರೆ ಈ ಒಂದು ಫೆಬ್ರವರಿ ತಿಂಗಳ ಒಳಗೆ ಈ ಒಂದು ಕೃಷಿಯನ್ನ ನೀವು ಮಾಡ್ಲೇಬೇಕಾಗ್ತದೆ.
ಮಾಡಲೇಬೇಕು.
ಸಾಧಾರಣ ಎಷ್ಟು ಟೈಮ್ ತಗೊಳ್ತು ನಿಮ್ಗೆ ಈ ಒಂದು ಕೃಷಿಯನ್ನ ಮಾಡ್ಲಿಕ್ಕೆ?
ಈ ಬೀಜ ಹಾಕಿ 55ರಿಂದ 60 ದಿನಕ್ಕೆ ಕಟಾವು ಬರ್ತದೆ,
ಓಕೆ, ಸೊ ಬೀಜ ಹಾಕಿ ಒಂದು 50ರಿಂದ 60 ದಿನ ತನಕ.
60 ದಿನಕ್ಕೆ ಕಟಾವು ಬರ್ತದೆ. ದಿನ ಜಾಸ್ತಿ ಆದರೆ ಕೂಡಲೇ ಡ್ಯಾಮೇಜ್ ಆಗುತ್ತೆ ಅದು.
ಓಕೆ
ಅದೇ ಒಳಗಡೆ ಕೆಂಪು ಇದ್ದದ್ದು ಅದು ಏನು ತುಂಬ 60-65 ದಿನ ಆದರೆ ಏನು ಹಾಳಾಗೋಲ್ಲ.
ಓಕೆ, ಸೊ ಇದು ಯೆಲ್ಲೋ ಮತ್ತೆ ಆರೆಂಜ್ ಇರುವಂತದ್ದು ಮಾತ್ರ ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕಾಗ್ತದೆ.
ಹೌದೌದು.
ಸೊ ಸರ್, ಈಗ ನಾವು ನೋಡುವ ಪ್ರಕಾರ ತುಂಬಾ ವಾಟರ್ಮೆಲನ್ಸ್ ಇದೆ. ನಾವು ಮತ್ತೆ ಮೊನ್ನೆ ಫಲಪುಷ್ಪ ಪ್ರದರ್ಶನದಲ್ಲಿ ಕೂಡ ನೋಡಿದ್ರಿ, ಜನರು ಬಹಳಷ್ಟು ಬೇಡಿಕೆಯನ್ನ ಇಟ್ಕೊಂಡು ನಿಮ್ಮ ಹತ್ರ Watermelon ಖರೀದಿಗೆ ಬಂದಿದ್ರು. ಸೊ ಜನರಿಗೆ ಇನ್ನು ಯಾವಾಗ ಬರಬೇಕು ಅಂತ ಹೇಳ್ತೀರಾ ನೀವು? ಯಾವಾಗ ನಿಮ್ಗೆ ಒಳ್ಳೆಯ Watermelon ತಳಿ ಸಿಗ್ತದೆ ಇಲ್ಲಿ ಅಂತ ಹೇಳ್ತೀರಾ?
ಇನ್ನು ಫೆಬ್ರವರಿ 20ರ ನಂತರ ಕಟಾವು ಬರ್ತದೆ ನಮ್ಮದು. ಇನ್ನು ಎಲ್ಲ ಗ್ರಾಹಕರು ಈ ಯೂಟ್ಯೂಬ್ ಚಾನಲನ್ನು ನೋಡಿ ಫೆಬ್ರವರಿ 20ರ ನಂತರ ಬರಲಿ.
ಓಕೆ, ಫೆಬ್ರವರಿ 20ರಿಂದ ಜೂನ್ 15ರವರೆಗೆ ಇಲ್ಲಿ ಈ ಒಂದು Colour colour watermelon ಸಿಗ್ತದೆ ಅಂತ ಹೇಳ್ತೀರಾ.
ಹೌದು, ಕಲ್ಲಂಗಡಿ ಸಿಗುತ್ತೆ, ಸಿಗುತ್ತೆ. ಹೌದು ಹೌದು.
ಸರ್, ಈಗ ನಾವು ಇಲ್ಲಿ Watermelon ಅನ್ನ ನೋಡುವಾಗ ಬಹಳಷ್ಟು ತರಕಾರಿಗಳನ್ನ ಕೂಡ ಇಲ್ಲಿ ನೋಡ್ತಾ ಇದ್ದೇವೆ. ಬಹಳಷ್ಟು ತರಕಾರಿಗಳು ಕೂಡ ಇದೆ. ಇದೆಲ್ಲ ಹೇಗೆ ಬೆಳಿಲಿಕ್ಕೆ ಅಂದ್ರೆ ನೀವೇ ಕೃಷಿಕರಾಗಿ ಬೆಳಿತೀರಾ ಅಥವಾ ನಿಮ್ಮದೇ ಫಾರ್ಮ್ ಇದೆಯಾ ಹೇಗೆ?
ನಮ್ಮದು ಗದ್ದೆ ಅಲ್ಲ, ನಾವು ಲೀಸಿಗೆ ತಗೊಂಡ ಗದ್ದೆ ಮತ್ತು ಕೆಲವರು ಹೀಗೆ ಕೊಟ್ಟಿದ್ದಾರೆ. ಆ ಗದ್ದೆಯಲ್ಲಿ ಸುಮಾರು ಒಂದು 10-12 ಐಟಮ್ ತರಕಾರಿಯನ್ನು ಬೆಳಿತೇವೆ.
ಹಾ
ಬೆಂಡೆ ಇರ್ಬೋದು, ಊರು ಬೆಂಡೆ, ಹಸಿರು ಬೆಂಡೆ, ಮತ್ತು ಅಲಸಂಡೆ, ಪಡವಲಕಾಯಿ, ಹಾಗಲಕಾಯಿ, ಹೀರೆಕಾಯಿ, ಅದೇ ರೀತಿ ಹರಿವೆ ಸೊಪ್ಪು, ಪಾಲಕ್, ಮೂಲಂಗಿ ಎಲ್ಲವನ್ನು ಬೆಳೆದಿವೆ.
ಹ್ಮ್ ಹ್ಮ್
ಸೌತೆಕಾಯಿ, ಇಬ್ಬುಡ್ಲ, ಅದರಲ್ಲಿ ವಿಶೇಷವಾಗಿ ಇನ್ನು ಮಾರ್ಚ್ ನಂತರ ಫುಲ್ಲು ಇಬ್ಬುಡ್ಲವು ಸಿಗುತ್ತೆ ನಮ್ಮ ಹತ್ರ ಜ್ಯೂಸಿಗೆ.
ಇಬ್ಬುಡ ಓಕೆ, ಸೊ ಈ ಎಲ್ಲ ತರಕಾರಿಗಳನ್ನ ನೀವು ನಿಮ್ಮದೇ ಆದ ಒಂದು ಶೈಲಿಯಲ್ಲಿ ಬೆಳೀತಾ ಇದ್ದೀರಾ?
ಹಾಂ, ನಮ್ಮದು ಇದೇ ಅಂಗಡಿಯಲ್ಲಿ ಮಾರಾಟ ಮಾಡ್ತೀವಿ. ಜಾಸ್ತಿಯಾಗಿ ನಾವೇನು ಕೆಮಿಕಲ್ ಹೊಡೆದು ಅದು ಕಲರ್ಗೆ ಆಗಿ ಇಂಜೆಕ್ಷನ್ ಆಗಲಿ ಅಂಥದ್ದೇನು ಕೊಡ್ತಾ ಇಲ್ಲ.
ಓಕೆ ಓಕೆ
ಅದು ಅದಕ್ಕೆ ಬೀಜದ ಏನು ಗುಣ ಇದೆ ಅದೇ ನ್ಯಾಚುರಲ್ ಕಲರ್ ಬರ್ತದೆ. ನಾವು ಅದಕ್ಕೆ ಇಂಜೆಕ್ಷನ್ ಕೊಟ್ಟು ಮಾಡ್ತಿದ್ದಿಲ್ಲ.
ಹಾ
ಕೆಲವರೆಲ್ಲ ನೋಡಿದ್ದೇನೆ ಯೂಟ್ಯೂಬಲ್ಲೆಲ್ಲ ಅದು ಇಂಜೆಕ್ಷನ್ ಹಾಗೆ ಅಂತ. ನಾವು ಪ್ರಾಮಾಣಿಕವಾಗಿ ಹೇಳ್ತೀವಿ, ಇಂಜೆಕ್ಷನ್ ಕೊಟ್ಟು ಯಾವುದಿಲ್ಲ. ನಮ್ಮ ಹತ್ರ ಬೇಕಿದ್ರೆ ಯಾರು ಚೆಕಪ್ ಮಾಡ್ಬೋದು. ಅವ್ರು ಬೇಕಿದ್ರೆ ಬೀಜ ಹಾಕುವಂಥ ಕಟಾವರೆಗೂ CC camera ಹಾಕಿ ಅಲ್ಲಿ ಜನ ಬಿಟ್ಟು ಚೆಕಪ್ ಮಾಡಿ. ನಾವು ಯಾವ ಕಾರಣಕ್ಕೆ ಇಂಜೆಕ್ಷನ್ ಕೊಡೋದಾಗಲಿ, ಕಲರಿಗೆ ಕೆಮಿಕಲ್ ಕೊಡೋದಾಗಲಿ ಯಾವುದೇ ಇಲ್ಲ.
ಇಲ್ಲಿ ಬರುವ ಗ್ರಾಹಕರು ಅಷ್ಟೇ ಬಹಳಷ್ಟು ವಿಶ್ವಾಸದಿಂದ ಸುರೇಶ್ ನಾಯ್ಕ್ ಅವರಲ್ಲಿ ಪ್ರಾಡಕ್ಟ್ನ ಬಗ್ಗೆ ವಿಚಾರಿಸ್ಕೊಂಡು ಅದರ ಬಗ್ಗೆ ಮಾಹಿತಿಯನ್ನ ಪಡ್ಕೊಂಡು ಅವರು ಎಲ್ಲ ಐಟಮ್ ಅನ್ನ ಪರ್ಚೇಸ್ ಮಾಡ್ತಾರೆ. ಗ್ರಾಹಕರಾಗಿ ಬಂದಿರುವಂತಹ ಈ ಮೇಡಮ್ ಅನ್ನ ನೋಡಿ ಅವರ ಹತ್ರ ಸ್ವಲ್ಪ ಮಾತಾಡ್ಸೋಣ ಅಂತ ಹೇಳಿ ನಾನು ನನ್ನ ಕ್ಯಾಮ್ರಾವನ್ನ ತಿರುಗಿಸಿದಾಗ,
ನಾನು ಡಾಕ್ಟರ್ ಜಯಭಾರತಿ ಅಂತ, ಇಲ್ಲಿ ಹಿರಿಯಡ್ಕದವಳೆ.
ಓಕೆ ಹಾ
I am working as a physical education director in Government First Grade College, Karkala.
So madam, ನೀವೀಗ ಇಲ್ಲಿ ನೋಡ್ತಾ ಇರುವ ಹಾಗೆ ಕೈಯಲ್ಲಿ ಕಲ್ಲಂಗಡಿ ಇದೆ.
ಎರಡು ಥರದ್ದಿದೆ, ಎರಡು ಕಲರ್ ಇದೆ.
ಸೊ ಎರಡು ಕಲರ್ ಇದೆ.
ಹೌದು,
ಸೊ ಎರಡು ಕಲರ್ನ Watermelon ಅನ್ನ ತಗೊಳ್ಳಿಕ್ಕೆ ನೀವು ಬಂದಿದ್ದೀರಾ?
ಎರಡಲ್ಲ, ಇಲ್ಲಿ ಸುಮಾರು ವೆರೈಟಿ ಇದೆ. ಇವಾಗ ಇನ್ನೊಂದು ಬಂದಿದೆ ಕೈಗೆ, ಎಲ್ಲೋ ಕೂಡ ಇದೆ.
ಎಸ್, ಓಕೆ,
ಇದು ಆಕ್ಚುಲಿ ಆರೆಂಜ್.
ಹೌದು, ಆರೆಂಜ್ ಕಲರ್.
ಇದನ್ನು ನಾನು ಫಸ್ಟ್ ಟೇಸ್ಟ್ ಮಾಡ್ತಾ ಇದ್ದೀನಿ. ಇದು ಎಲ್ಲೋದ್ದು ಮತ್ತೆ ಇನ್ನೊಂದು ಎಲ್ಲೋ ಸ್ಕಿನ್ನಲ್ಲಿ ಒಳಗೆ ರೆಡ್ ಬರುತ್ತೆ, ಅದು ಸಹ ನಾನು ಟೇಸ್ಟ್ ಮಾಡಿದ್ದೀನಿ.
ಹಾ
All the varieties are good.
Okay.
ಯಾಕೆಂದರೆ ನಮ್ಮ ಊರಲ್ಲೇ ಬೆಳೆಯುವ ಕಾರಣ ನಾವು ಈ ಹಣ್ಣನ್ನು ನಂಬಿಕೆಯಿಂದ ತಿನ್ಬೋದು. ಅವರ ಗದ್ದೆ ಹತ್ರನೂ ನಾವು ಹೋಗ್ಬೋದು, ಕೃಷಿ ಪ್ರದೇಶಕ್ಕೂ ನಾವು ಹೋಗ್ಬೋದು, ಅವರು ಬೆಳೆಯುವ ರೀತಿಯನ್ನು ಸಹ ನಾವು ನೋಡ್ಬೋದು. ನ್ಯಾಚುರಲ್ ಆಗಿ ಉತ್ಪಾದನೆ ಆಗ್ತಾ ಇರುವಂಥದ್ದು ನಮ್ಮ ಊರಲ್ಲಿ ಆಗ್ತಾ ಇರುವಂಥದ್ದು. So confidently we can have the fruit.
ಸೊ ನೀವು ಹಿರಿಯಡ್ಕದವರೇ ಅಂತ ಹೇಳಿದ್ರಿ, ಆಲ್ಮೋಸ್ಟ್ ನಿಮ್ಗೆ ತುಂಬಾ ವರ್ಷಗಳಿಂದ ಈ ಒಂದು ಶಾಪ್ನ ಪರಿಚಯ ಇದೆ ಹಾಗಾದ್ರೆ.
ಹೌದು, ಇವರು ಶುರು ಮಾಡಿದಾಗಿಂದ ನಮಗೆ ಗೊತ್ತು. ಬಟ್ ನಾನ್ ಬರ್ತಿರ್ಲಿಲ್ಲ, ನನ್ನ ಮಗ ಬರ್ತಾ ಇದ್ದ.
ಓಕೆ
ಈಗ ನನ್ನ ಮಗ ಬೆಂಗಳೂರಲ್ಲಿರುವ ಕಾರಣ ನಾನೇ ಖುದ್ದಾಗಿ ಬರ್ಬೇಕಾಗಿದೆ ಅಷ್ಟೇ.
ಓಕೆ, ಸೊ Watermelon ಈಗ ನೀವು ಟೇಸ್ಟ್ ಮಾಡಿದ್ರಿ, ಹೇಗಿದೆ ಅಂತ ಹೇಳ್ತೀರಾ?
ಎಲ್ಲಾನು ಚೆನ್ನಾಗಿದೆ. ಬಟ್ ಇದರಲ್ಲಿ ಇನ್ನೊಂದು ವೆರೈಟಿ ಇದೆ, you can see there yellows ಇದೆ, ಅದರ ಪಲ್ಪ್ ರೆಡ್ ಇದೆ.
ಹಾ,
ಇದು ತುಂಬಾ ಕ್ರಿಸ್ಪಿನೆಸ್, ನಿಮಗೆ ಬಾಯಿಗಿಟ್ರೆ ತುಂಬಾ ಕರುಮ್ ಕುರುಮ್ ಕರುಮ್ ಕುರುಮ್ ಆಗುತ್ತೆ. ಇದ್ರ ಟೇಸ್ಟ್ ಸಹ ತುಂಬಾ ಎಕ್ಸಲೆಂಟ್ ಉಂಟು. ಬಟ್ ಈ ಎಲ್ಲೋದು ಏನಿದೆ, ಇದರಲ್ಲಿ ವಾಟರ್ ಕಂಟೆಂಟ್ ತುಂಬಾ ಜಾಸ್ತಿ ಇದೆ. ನೀವು ಬಿಸಿಲಿಂದ ಬಂದಾಗ ಇದನ್ನೊಂದು 2 ಪೀಸ್ ತಿಂದ್ಬಿಟ್ರೆ ಖಂಡಿತ ನಿಮ್ಮ ಏನು ದಾವ ಎಲ್ಲ ನೀಗುತ್ತೆ ಅನ್ನೋ ನಂಬಿಕೆ ಇದೆ.
ಸೊ ಹೆಲ್ತ್ ಪರ್ಪಸ್ ಅನ್ನ ನೋಡುದಾದ್ರೆ ನಮ್ಮ ಇಲ್ಲಿನ ವೆದರ್ಗೆ ಖಂಡಿತವಾಗಿ Watermelon ತುಂಬಾನೇ ಸೂಕ್ತ ಅಂತ ಹೇಳ್ಬೋದು ಅಲ್ವಾ?
ಹೌದು, ಖಂಡಿತ. ಆಕ್ಚುಲಿ ನಾನೊಬ್ಳು ಟ್ರೆಕ್ಕರ್.
ಹಾ,
ನಾನು ದೊಡ್ಡ ದೊಡ್ಡ ಟ್ರೆಕ್ ಎಲ್ಲ ಮಾಡ್ತೀನಿ. ಮೊನ್ನೆ ಸಹ ಕುಮಾರ ಪರ್ವತ ಟ್ರೆಕ್ ಹೋಗಿದ್ದೆ. ಹೋಗೋ ಮೊದಲು ನಾನು Watermelon ಮನೆಯಿಂದ ತಿನ್ಕೊಂಡೇ ಹೋಗಿರೋದು, ಸ್ವಲ್ಪ ವಾಟರ್ ಕಂಟೆಂಟ್ ಬಾಡಿಯಲ್ಲಿ ಇರಲಿ ಅಂತ ಹೇಳ್ಬಿಟ್ಟು.
ಓಕೆ
ನಿಜವಾಗ್ಲೂ ಸಹ ಬಿಸಿಲಲ್ಲಿ ಹೋಗೋರು ಯಾರು ಸಹ ಈ ಆರ್ಟಿಫಿಷಿಯಲ್ ಸಿಂಥೆಟಿಕ್ ಕಲರ್ ಹಾಕಿರುವಂಥ ಪ್ಯಾಕ್ಡ್ ಡ್ರಿಂಕ್ಸ್ ಎಲ್ಲ ಕುಡಿಯೋ ಬದಲು definitely you can have this watermelon very confidently. ನಾನು ಹಿರಿಯಡ್ಕಳದವಳು ಅಂತ ಗೊತ್ತಾಗಿರುವ ಕಾರಣ ನಮ್ಮ ಪ್ರೊಫೆಷನಲ್ಲಿ ನಾನು ಎಲ್ಲಿ ಹೋದರೆ ಸಹ ನಿಮ್ಮೂರಿನ ಕಲ್ಲಂಗಡಿ ಹಣ್ಣಿಲ್ವಾ ಅಂತ ಕೇಳ್ತಾ ಇದ್ದಾರೆ.
ಓಕೆ
ಮೊನ್ನೆ ಆಳ್ವಾಸ್ ಕಾಲೇಜಲ್ಲಿ BPEd ಅವರಿಗೆ ಪ್ರಾಕ್ಟಿಕಲ್ ಎಕ್ಸಾಮ್ ಇತ್ತು. ನಾನು ಇಲ್ಲಿ ಬಂದು ನನ್ನ ಕಾರಲ್ಲಿ ಒಂದಷ್ಟು ಕಲ್ಲಂಗಡಿ ಹಣ್ಣನ್ನು ಹಾಕೊಂಡೋಗಿ, ಅಲ್ಲಿ ಮಂಗಳೂರವರಿದ್ರು, ಮೂಡುಬಿದ್ರೆ ಅವರಿದ್ರು, ಬೇರೆ ಕಡೆಯವರಿದ್ರು, ನಾವು ಗ್ರೌಂಡಲ್ಲೇನೆ Watermelon ಕಟ್ ಮಾಡಿ ಅಷ್ಟೋ ಜನ ತಿಂದಿದ್ದೇವೆ. So all enjoyed. ಇವಾಗ ಇವತ್ತು ಸಹ ಅಷ್ಟೇ, ನಾನು ಕಾಲೇಜಿಗೆ ಹೋಗ್ತಾ ಇದ್ದೀನಿ, ಒಂದಷ್ಟು ಹಣ್ಣನ್ನು ತಗೊಂಡು ಹೋಗ್ತಾ ಇದ್ದೀನಿ ನಮ್ಮ ಸ್ಟಾಫ್ಗೆ ಬೇಕಾಗಿ. ಹೀಗೆ ನಾವು ಹೋಗುವಾಗ ಹೊರಗೆ ಹಿರಿಯಡ್ಕ ಬಿಟ್ಟು ಹೊರಗೆ ಹೋಗುವ ಅವಕಾಶ ಸಿಕ್ಕಿದಾಗೆಲ್ಲ ಖಂಡಿತ ನಾನು ಈ ಹಣ್ಣನ್ನು ತಗೊಂಡು ಹೋಗ್ತಾ ಇದ್ದೀನಿ. ನಮ್ಮ ಊರಿನ ನಮ್ಮ great person of our village ಅವರ ಪರಿಚಯವನ್ನು ಖಂಡಿತ ಮಾಡಿಸ್ಲಿಕ್ಕೆ ನಮಗೆ ಖುಷಿ ಆಗ್ತದೆ, ಹೆಮ್ಮೆ ಆಗ್ತದೆ.
ಓಕೆ, ಹಾಗಾದ್ರೆ ನಮ್ಮ ಹಿರಿಯಡ್ಕ ಅಂತ ಹೇಳಿದ ಕೂಡಲೇ ನಮ್ಮ ಸುರೇಶ್ ನಾಯಕ್ ಸರ್ ಇದು ಹೆಸರು ಬರ್ಲಿಕ್ಕೆ ಶುರುವಾಗಿದೆ.
ಖಂಡಿತ ಖಂಡಿತ.
ಹಾಗಾದ್ರೆ ಒಬ್ಬ ಒಳ್ಳೆಯ ಕೃಷಿಕರಾಗಿ ಗ್ರಾಹಕರಿಗೆ ಉತ್ತಮ ಸೇವೆಯನ್ನ ಕೊಡ್ತಾ ಇರುವುದನ್ನ ನಾವಿಲ್ಲಿ ಪ್ರಶಂಸಿಸಲೇಬೇಕು.
ಅದಷ್ಟೇ ಅಲ್ಲದೆ ಕೋವಿಡ್ ಟೈಮಲ್ಲಿ ಎಷ್ಟೋ ಜನ ಕೃಷಿಕರು ಅವರ ಏನು ಪ್ರೊಡಕ್ಟ್ಸ್ ಇತ್ತು ಅದನ್ನು ಮಾರಾಟ ಮಾಡ್ಲಿಕ್ಕಾಗದೆ ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದಾಗ ನಮ್ಮ ಸುರೇಶ್ ನಾಯಕ್ರು ಮುತುವರ್ಜಿಯಿಂದ ಮುಂದೆ ಬಂದು ಎಷ್ಟೋ ಫ್ಯಾಮಿಲಿಗೆ ಸಪೋರ್ಟ್ ಆದದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮ್ಮೂರಿನ ಹೆಮ್ಮೆ ಅವರು, ಹೆಮ್ಮೆಯ ಕೃಷಿಕ ಅವರು.
ನಾವು ಮಂಚಕಲ್ಲಿಗೆ ಹೋದರೆ ಅಥವಾ ಆ ಕಡೆ ಮಲ್ಲಿಗೆ ಫೇಮಸ್ ಇದೆ, ಸಾನೆಕಲ್ಲು ಹೋದರೆ ಸಾಂಬ್ರೊಳಿ ಇದೆ, ಮಟ್ಟಿಗಾದರೆ ಮಟ್ಟುಗುಳ್ಳ, ಹಿರಡಕ್ಕೆ ಅನ್ನೋದು ಕಲ್ಲಂಗಡಿ ಫೇಮಸ್ ಆಗಲಿ ಅಂತ ನನ್ನ ಅನಿಸಿಕೆ ಆಗಲಿ, ನನ್ನ ಒಂದು ಆಸೆ ಇದೆ. ಇಲ್ಲಿಯ ಒಂದು ಕಲ್ಲಂಗಡಿ ಅಷ್ಟು ಚೆನ್ನಾಗಿ ಬೆಳೆ ಆಗಬೇಕು, ಬೆಳಿಬೇಕೆನ್ನೋ ಆಸೆ ಇದೆ. ಈಗ ನಾವು ಎಲ್ಲರೂ ಮಾತಾಡೋ ನೋಡುವಾಗ ನಮಗೆ ಇನ್ನೂ ಕೃಷಿಗೆ ಪ್ರೋತ್ಸಾಹ ಕೊಡಬೇಕೆನ್ನೋ ಆಸೆ ಇದೆ.
ಓಕೆ.
ಮುಂದಿನ ದಿನದಲ್ಲಿ ಬೇರೆ ಬೇರೆ ಕಲರ್ನ, ಒಂದು ಬ್ಲೂ ಕಲರ್ನ ಕಲ್ಲಂಗಡಿ ಕೂಡ ಬೆಳಿಬೇಕೆನ್ನೋ ಆಸೆ ಇದೆ. ಸೀಡ್ಸನ್ನು ಈಗಾಗಲೇ ಖರೀದಿ ಮಾಡಲಿಕ್ಕೆ ಟ್ರೈ ಮಾಡ್ತಿದ್ದೇವೆ, ಬರ್ಬೋದು ಇನ್ನೊಂದು 4-5 ತಿಂಗಳಲ್ಲಿ.
ನಾನು ಒಬ್ಬ ನಾಟಿ ವೈದ್ಯ, ಅಂದರೆ ಪಾರಂಪರಿಕ ವೈದ್ಯನಾಗಿದ್ದೇನೆ.
ಹಾ, ನೀವು ಹಿರಿಯಡ್ಕದಲ್ಲಿರುವ ಸುರೇಶ್ ನಾಯ್ಕ್ ಸರ್ ಅವರ ಶಾಪಿಗೆ ಬಂದಿದ್ದೀರಾ. ಸೊ ಇಲ್ಲಿನ ಒಂದು ವಿಶೇಷತೆ ಬಗ್ಗೆ ನಿಮ್ಮ ಪ್ರಕಾರ ಏನು ಅಂತ ಹೇಳ್ತೀರಾ?
ಅಂದರೆ ಇಲ್ಲಿ ದೂರ ದೂರದಿಂದ, ಅಂದರೆ ತುಂಬ ದೂರದಿಂದ ಕೆಲವರು ಅವ್ರು ಹುಡುಕಿಕೊಂಡೇ ಬರ್ತಾರೆ.
ಹಾ.
ಸುರೇಶ್ ನಾಯ್ಕರ ಅಂಗಡಿಗೆ ಹೋಗಬೇಕು, ಅಲ್ಲಿ ತರಕಾರಿ ತಗೊಳ್ಬೇಕು, ಅಲ್ಲಿ ಎಲ್ಲ ಒಳ್ಳೆ ಮಾಲೆಲ್ಲ ಸಿಗ್ತದೆ ಅಂತ ಜನರ ಅಭಿಪ್ರಾಯ. ಹಾಗಾಗಿ ಎಲ್ಲ ದೂರ ದೂರದಿಂದ ಜನ ಬಂದು ಇಲ್ಲಿ ತರಕಾರಿಯನ್ನು ತಗೊಂಡು ಹೋಗ್ತಾರೆ.
ಓಕೆ. ಸೊ ಇಲ್ಲಿ ಈಗ ಇತ್ತೀಚೆಗೆ ಬಹಳಷ್ಟು ಫೇಮಸ್ ಆಗಿರುವಂತದ್ದು Watermelon, ಕಲರ್ಫುಲ್ Watermelon ಸಿಗ್ತದೆ ಅಂತ ಹೇಳುದು ಜನರ ಮನಸ್ಸಲ್ಲಿ ಹಾಸುಹೊಕ್ಕಾಗಿದೆ.
ಹೌದು ಹೌದು.
ಸೊ ಈ ಒಂದು Watermelon ಅನ್ನ ಪರ್ಚೇಸ್ ಮಾಡುವ ಬಗ್ಗೆ ನೀವು ಏನ್ ಹೇಳ್ತೀರಾ?
ಮಧ್ಯಾಹ್ನ 3 ಗಂಟೆ ಇಲ್ಲಿ ಬಂದರೆ ಇಲ್ಲಿ ಜಾಗ ಇರುವುದಿಲ್ಲ, ಅಷ್ಟು ಜನ ಬರ್ತಾರೆ ಇಲ್ಲಿ ಕಲ್ಲಂಗಡಿ ಹಣ್ಣು ಅಂತ ತಗೊಳ್ಳಿಕ್ಕೆ.
ಓಕೆ. ಹಾ ಹಾ.
ಹೌದು.
ಸೊ ನೀವು ಕೂಡ ಟೇಸ್ಟ್ ಮಾಡಿದ್ದೀರಾ?
ಅಂದರೆ ನಾವು ಡೈಲಿ ಬರ್ತೇವೆ ಇಲ್ಲಿಗೆ, ಡೈಲಿ ಬಂದು ಹೋಗ್ತೇವೆ.
ಓಕೆ. ಸೊ ಡೈಲಿ ಬಂದು ಬೇರೆ ಬೇರೆ ತರಕಾರಿಗಳನ್ನ ತಗೊಂಡು ಹೋಗ್ತೀರಾ?
ಹೌದೌದು. ತರಕಾರಿಯನ್ನು ತಗೊಂಡು ಹೋಗ್ತಾ ಹೋಗ್ತೇವೆ. ಹೌದು. ಲೋಕಲ್ ಮಾಲಲ್ಲ, ಇಲ್ಲೇ ಬೆಳೆದಂಥ ತರಕಾರಿಗಳು, ಹಾಗಾಗಿ ಒಳ್ಳೆ ರುಚಿ ಇರ್ತದೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು.
ಹಾ, ಖಂಡಿತವಾಗಿ.
ಈ ಕಲರ್ಫುಲ್ ಕಲ್ಲಂಗಡಿಯನ್ನ ಮೊದಲೇ ನಾನು ಸವಿದಿದ್ರಿಂದ ಪುನಃ ಈ ಕಲ್ಲಂಗಡಿಯನ್ನ ತಗೊಳ್ಳುವ ಅಂತ ಹೇಳಿ ಆಸೆ ಆಯಿತು. ಸೊ ತಗೊಂಡು ಬಂದು ಮನೆಯಲ್ಲಿ ಕಟ್ ಮಾಡಿ ಸ್ವಲ್ಪ ಹೊತ್ತಲ್ಲೇ ರಪ್ಪ ರಪ್ಪ ಎಲ್ಲ ಸಹ ಖಾಲಿಯಾಗಿತ್ತು. ನೀವು ಕೂಡ ಈ ಕಲ್ಲಂಗಡಿಯನ್ನ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಸುರೇಶ್ ನಾಯ್ಕ್ ಅವರು ಹೇಳಿರುವಂತೆ ಫೆಬ್ರವರಿ 20ರಿಂದ ಜೂನ್ 15ರವರೆಗೆ ಕಲ್ಲರ್ ಕಲ್ಲರ್ ಕಲ್ಲಂಗಡಿಯನ್ನ ಸವಿಯುವ ಅವಕಾಶವನ್ನ ಮಾತ್ರ ಮಿಸ್ ಮಾಡ್ಕೊಳ್ಬೇಡಿ. ಸೊ ನೀವು ಬರಬೇಕಾಗಿರುವಂಥದ್ದು ಹಿರಿಯಡ್ಕದ ಸುರೇಶ್ ನಾಯ್ಕ್ ಅವರ ಶಾಪ್ಗೆ.
ಸೊ ರಿಯಲಿ ಹೇಳಬೇಕು ಅಂತ ಹೇಳಿದರೆ ಅಷ್ಟು ಟೇಸ್ಟ್ ಆಗಿರುವಂತಹ ಒಂದು Watermelon, ಅದು ಕೂಡ ಅವ್ರು ಹೇಳಿದರು ಯಾವುದೇ ರೀತಿಯಲ್ಲಿ ಇಂಜೆಕ್ಟ್ ಮಾಡಲಿಲ್ಲ ಅಥವಾ ಬೇರೆ ಕೆಮಿಕಲ್ಸನ್ನು ನಾವು ಮಿಕ್ಸ್ ಮಾಡಲಿಲ್ಲ, ಇಲ್ಲಿನ ಒಂದು ಹವಾಮಾನಕ್ಕೆ ತಕ್ಕಂತೆ ಈ Watermelon ಬೆಳೀತಿದ್ದಾರಂತೆ. ಸೊ ಈ ಕೃಷಿಕರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಮ್ಮ ಇಂದಿನ ಕಂಟೆಂಟನ್ನು ಇಲ್ಲಿ ಮುಗಿಸ್ತಾ ಇದ್ದೇವೆ.
ಮುಂದಿನ
ಕಂಟೆಂಟ್ ಒಂದಿಗೆ ಮತ್ತೆ ನಿಮ್ಮನ್ನ ಭೇಟಿಯಾಗಲಿಕ್ಕಿದ್ದೇನೆ. This is Sneha Pai from Content Diaries signing off.